ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿ ಉದ್ಘಾಟನೆ ಸಮಾರಂಭ ಅರ್ಥಪೂರ್ಣವಾಗಿ ಆಚರಣೆ. ಒಕ್ಕಲಿಗ ಸಮುದಾಯದ ಮುಖಂಡರು ವೈಯಕ್ತಿಕ ಜೀವನದ ಜತೆಗೆ ಸಮುದಾಯಕ್ಕೂ ಸಹಕಾರ ನೀಡಬೇಕು. ಒಕ್ಕಲಿಗ ಸಮುದಾಯದ ಮುಖಂಡರು ವೈಯಕ್ತಿಕ ಜೀವನದ ಜತೆಗೆ ಸಮುದಾಯಕ್ಕೂ ಸಹಕಾರ ನೀಡಬೇಕು ಎಂದು ಚಿಕ್ಕಬಳ್ಳಾಪುರದ ಆದಿಚುಂಚನಗಿರಿ ಶಾಖಾ ಮಠದ ಪೀಠಾಧ್ಯಕ್ಷ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಸಲಹೆ ನೀಡಿದರು. ನಗರದ ಎನ್ಆರ್ ಬಡಾವಣೆಯಲ್ಲಿ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು. ದೆಹಲಿ ಸೇರಿದಂತೆ ರಾಷ್ಟ್ರದಾದ್ಯಂತ ಮಠದ 500ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳಿವೆ. ಚಿಂತಾಮಣಿಯಲ್ಲಿ ಮಾತ್ರ ಮಠದ ಅಥವಾ ಸಂಘದ ಯಾವುದೇ ವಿದ್ಯಾಸಂಸ್ಥೆ ಇಲ್ಲ. ರಾಷ್ಟ್ರದಾದ್ಯಂತ ಶ್ರೀ ಮಠದ ಅಸ್ತಿತ್ವ ಇದೆ. ಚಿಂತಾಮಣಿ ತಾಲ್ಲೂಕಿನಲ್ಲಿ ಮಾತ್ರ ಅಸ್ತಿತ್ವ ಇಲ್ಲ ಎಂದು ವಿಷಾದಿಸಿದರು. ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ 15 ವರ್ಷಗಳಿಂದ ಏನಾದರೂ ಮಾಡಿ ಎಂದು ಮುಖಂಡರಿಗೆ ಭಕ್ತರಿಗೆ ಸಲಹೆ ನೀಡುತ್ತಿದ್ದಾರೆ. ನಾನು ಸಹ ಕಳೆದ 10 ವರ್ಷಗಳಿಂದ ಸಲಹೆ ನೀಡುತ್ತಿದ್ದೇನೆ. ಇಲ್ಲಿನ ಭಕ್ತರಲ್ಲಿ ಒಗ್ಗಟ್ಟಿಲ್ಲ ಹಾಗೂ ಆಸಕ್ತಿಯೂ ಇಲ್ಲ. ಇಲ್ಲಿಯ ಭಕ್ತರು ಮಠ ಮತ್ತು ಸಂಘದಲ್ಲೂ ವಿಫಲರಾಗಿದ್ದಾರೆ ಎಂದರು. ಸ್ವಾಮೀಜಿಗಳ ಹೆಸರಿನಲ್ಲಿ ಯಾವುದೇ ಆಸ್ತಿ ಇಲ್ಲ. ಮಠದ ಆಸ್ತಿ ಸಮುದಾಯದ ಟ್ರಸ್ಟ್ನಲ್ಲಿರುತ್ತದೆ. ಭಕ್ತರದು ಮಠವೇ ಹೊರತು ಸ್ವಾಮಿಗಳ ಮಠವಲ್ಲ. ಸ್ವಾಮೀಜಿಗಳು ಶಾಶ್ವತವಲ್ಲ, ಭಕ್ತರು ಶಾಶ್ವತ. ಮಠ ಎಂದರೆ ಭಕ್ತರೇ ಹೊರತು ಸ್ವಾಮಿಗಳಲ್ಲ. ಸ್ವಾಮೀಜಿಗಳು ಹಗಲು ರಾತ್ರಿ ಸೇವೆ ಮಾಡುತ್ತಾ, ಮಠವನ್ನು ಕಾಯುತ್ತಾ, ಸಮುದಾಯಕ್ಕೆ ಮಾರ್ಗದರ್ಶನ ಮಾಡುತ್ತಾರೆ ಎಂದರು. ಸಂಘಟಿತರಾಗಿ ಸಮುದಾಯದ ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆಯನ್ನು ಬಿಟ್ಟು ಹೋಗಬೇಕು. ಕುಟುಂಬದ ಜತೆಗೆ ಸಮುದಾಯದ ಬಗ್ಗೆಯೂ ಕಾಳಜಿ ಇರಲಿ. ಸತ್ತಂಗೆ ಬದುಕುವುದಕ್ಕಿಂತ ಸತ್ತು ಬದುಕಬೇಕು. ನಾವು ಹೋದ ನಂತರವೂ ಸಮಾಜ ಮತ್ತು ಸಮುದಾಯಕ್ಕೆ ನೀಡಿರುವ ಕೊಡುಗೆಯನ್ನು ಸ್ಮರಿಸುವಂತಾಗಬೇಕು. ಮುಂದೆ ಸ್ವಂತ ಸ್ಥಳವನ್ನು ಮಾಡಿಕೊಂಡು ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಬೇಕು. ಸಂಘಟನೆ ಇಲ್ಲದೆ ನಮ್ಮನ್ನು ಕರೆಯಲೇಬೇಡಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯ ಅಧ್ಯಕ್ಷ ಗೋಪಲ್ಲಿ ರಘುನಾಥ್ ರೆಡ್ಡಿ, ನಿಕಟ ಪೂರ್ವ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪ ರೆಡ್ಡಿ, ಮಾಜಿ ನಗರಸಭಾ ಅಧ್ಯಕ್ಷರಾದ ಎಂ ಪ್ರಕಾಶ್, ತಾಲೂಕು ಅಧ್ಯಕ್ಷರಾದ ಗೋವಿಂದರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ, ಬೆಂಗಳೂರು ನಗರ ಅಧ್ಯಕ್ಷ ಹರೀಶ್, ಗುಡೆ ಶ್ರೀನಿವಾಸ್ ರೆಡ್ಡಿ, ಬೋರ್ವೆಲ್ ನಾರಾಯಣಸ್ವಾಮಿ, ಊಲವಾಡಿ ಬಾಬು, ನಾಗಿರೆಡ್ಡಿ, ದೇವರಾಜ್, ಶೇಷು, ರಮೇಶ್, ಮಧು, ಮನೋಹರ್, ಈರುಳ್ಳಿ ಕೃಷ್ಣಾರೆಡ್ಡಿ, ಅರವಿಂದ್ ರೆಡ್ಡಿ, ಜನಾರ್ದನ್, ಬೈರೇಗೌಡ, ರಾಹುಲ್, ಮನೋಹರ್ ರೆಡ್ಡಿ, ಮಲ್ಲಿಕಾರ್ಜುನ್ ರೆಡ್ಡಿ, ಶ್ರೀನಾಥ್ ರೆಡ್ಡಿ, ಅಂಬರೀಶ್, ವೆಂಕಟರಮಣಪ್ಪ, ಚಿಕ್ಕಕರಮಾಕಾಲಹಳ್ಳಿ ದೇವರಾಜ್, ಗೋವಿಂದ್ ರೆಡ್ಡಿ, ಮಲ್ಲಿ, ಬೈರೇಗೌಡ, ಮಂಜು ಸೇರಿದಂತೆ ಮತ್ತಿತರರು ಇದ್ದರು.
ಆತ್ಮೀಯ ಒಕ್ಕಲಿಗ ಕುಲಬಾಂಧವರಿಗೆ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಚಿಂತಾಮಣಿಯಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರುವ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರ ಅಮೃತ ಹಸ್ತಗಳಿಂದ ಇವತ್ತು ಈ ದಿನ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ ಸ್ವಾಮೀಜಿಗಳ ಹಸ್ತದಿಂದ. ನಾನು ಮೊದಲನೇದಾಗಿ ಸ್ವಾಮೀಜಿಗಳನ್ನ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳು ಸ್ವಾಮೀಜಿಯವರು ಹೇಳಿದ್ರು ಸ್ವಂತ ಬಿಲ್ಡಿಂಗ್ ಇರಬೇಕು ನಮ್ಮ ತಾಲೂಕಿನಲ್ಲಿ, ಆ ಥರ ಇರಬೇಕು ನಮ್ಮ ಜನಾಂಗಕ್ಕೆ ಅಂತ. ಅದೇ ರೀತಿ ನಾವು ನಮ್ಮ ಸ್ವಾಮಿಗಳನ್ನ ಒಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ತಾಲೂಕುಗಳಲ್ಲೂ ಸ್ಕೂಲು ಕಾಲೇಜುಗಳಿದೆ BJSದು, ನಮ್ಮ ತಾಲೂಕುಗಳಲ್ಲಿ ಹಾಕಬೇಕು ಅಂತೇಳಿ ನಾವು ನಮ್ಮ ತಾಲೂಕಿನ ಕಡೆಯಿಂದ ಮನವಿ ಮಾಡ್ಕೊಳ್ತೀವಿ. ಉದ್ಘಾಟನೆ ಮಾಡಲು ಉದ್ದೇಶ ನಮ್ಮ ಜನಾಂಗಕ್ಕೆ ಏನಾದರೂ ಸಮಸ್ಯೆಗಳಿದ್ದಾಗ ನಾವು ಚರ್ಚೆ ಮಾಡಲಿಕ್ಕೆ ಒಂದು ಜಾಗ ಅಂತಿಲ್ಲ, ಎಲ್ಲಾದರೂ ಒಂದು ಕೂತ್ಕೊಳ್ಳಿಕ್ಕೋ ಮಾತಾಡಿಸ್ಲಿಕ್ಕೆ. ಅದರಿಂದ ನಾವು ಒಂದು ಕಚೇರಿಯನ್ನು ಮಾಡಿ ನಮ್ಮ ಜನಾಂಗದವ್ರು ಏನಾದರೂ ಸಮಸ್ಯೆಗಳು ಬಂದಾಗ ಅದನ್ನು ಕುಂದುಕೊರತೆಗಳನ್ನು ಕೂತ್ಕೊಂಡು ಮಾತಾಡಿಸಿ ಏನೇ ಬಂದ್ರೂ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ ಅಂತ. ಇಲ್ಲಿ ಏನಾದರೂ ಇದ್ದರೆ ಬಂದ ಸಮಸ್ಯೆಗಳು ಹೇಳ್ಕೊಂಡ್ರೆ ನಾವು ನ್ಯಾಯಯುತವಾಗಿ ಇಲ್ಲಿಂದ ಅದನ್ನು ಇದು ಮಾಡ್ತೀವಿ. ನಮ್ಮ ಇದಕ್ಕೆ ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಇರುತ್ತೆ, ನಮ್ಮ ಸಂಘದ್ದು ಇರುತ್ತೆ, ಎಲ್ಲ ಒಟ್ಟುಗೂಡಿ ನಾವೇನಾದರೂ ಸಮಸ್ಯೆ ಬಂದರೆ ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಈ ಸಮಯದಲ್ಲಿ
ಎಲ್ರಿಗೂ ನಮಸ್ಕಾರ. ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಸಂಸ್ಮರಣೆಯೊಂದಿಗೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಪರಮ ಪೂಜ್ಯ ಜಗದ್ಗುರು ಶ್ರೀ ಮನ್ನಿರಂಜನ್ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಚರಣಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಶ್ರೀ ಆದಿಚುಂಚನಗಿರಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಮಹಾಸ್ವಾಮೀಜಿಯವರ ಪಾದಚರಣೆಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಚಿಂತಾಮಣಿ ತಾಲೂಕಿನ ಈ ಒಂದು ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿ ಉದ್ಘಾಟನೆಗೆ ಆಗಮಿಸಿರುವಂಥ ಎಲ್ಲ ನನ್ನ ಒಕ್ಕಲಿಗ ಕುಲಬಾಂಧವರೇ, ಅಣ್ಣ ತಮ್ಮಂದಿರೇ ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೇ, ಪ್ರಾರಂಭ ಆಗಬೇಕು ಅಂತಂದಾಗ ಅನೇಕ ರೀತಿ ಚರ್ಚೆಗಳೆಲ್ಲ ಆಯಿತು. ದೊಡ್ಡವರ ಹತ್ರ ಕೂಡ ಬಂದು ಕೋನ ಪ್ರೊಡ್ಯೂಸರು ಮತ್ತು ಎಲ್ಲ ನಮ್ಮ ಇಲ್ಲಿ ಮುಖಂಡರು ಬಂದು ಭೇಟಿ ಮಾಡಿ ಕೇಳಿದಾಗ ಅವ್ರು ನೇರ ಒಂದೇ ಮಾತು ಹೇಳಿದ್ರು, ಸಂಘ ಸ್ಥಾಪನೆ ಮಾಡೋದಕ್ಕೆ ದೊಡ್ಡ ಕಥೆ ಏನಲ್ಲ, ಸರ್ಕಾರದ ಮಟ್ಟದಲ್ಲಿ ಫೀಸ್ ಕಟ್ಟಿ ಸಂಘ ಸ್ಥಾಪನೆ ಮಾಡ್ಬೋದು, ಆದರೆ ಜನಾಂಗಕ್ಕೆ ಒಂದು ಸ್ಥಳವನ್ನು ನೀವು ಖರೀದಿ ಮಾಡಿ ಆಗ ನೀವು ಇದನ್ನು ಮುಂದುವರಿಸುವಂಥದ್ದಾದಾಗ ನಾನು ಬರ್ತೀನಿ ಅಂತ ಏನು ಇವತ್ತು ನಮ್ಮ ಪೂಜ್ಯ ಮಂಗಳನಾಥ ಸ್ವಾಮೀಜಿಯವರು ನಮ್ಮ ಎಲ್ರಿಗೂ ಕೂಡ ಒಂದು ಕಿವಿ ಮಾತು ಹೇಳಿದ್ರು. ಅದೇ ರೀತಿ ಕಿವಿ ಮಾತನ್ನ ದೊಡ್ಡವರು ಕೂಡ ಹೇಳಿದ್ರು.
ಒಂದು ವಿಪರ್ಯಾಸ, ಒಂದು ನೋವಿನ ಸಂಗತಿ ಏನು ಅಂದರೆ, ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಲ್ಯಾಣ ಮಂಟಪ, ನಮ್ಮ ಒಕ್ಕಲಿಗರ ಸಂಘದ ಕಲ್ಯಾಣ ಮಂಟಪ ಅರ್ಧ ಭಾಗ ಕಟ್ಟಿ ನಿಂತೋಗಿತ್ತು ದುಡ್ಡಿನ ಒಂದು ಅಭಾವದಿಂದ. ಅಂಥ ಸಂದರ್ಭದಲ್ಲಿ ಅವರು ಬಂದು ಪ್ರತಿ ಗ್ರಾಮಕ್ಕೂ ಭೇಟಿ ಕೊಟ್ಟು, ನಮ್ಮ ಎಲ್ಲ ಜನಾಂಗದ ಮುಖಂಡರುಗಳ ಮನೆಗಳಿಗೆ ಭೇಟಿ ಕೊಟ್ಟು ಅವರ ಪಾದ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಬಂದಂಥ ಹಣವನ್ನು ಮೊಟ್ಟ ಮೊದಲನೇದಾಗಿ ಚಿಕ್ಕಬಳ್ಳಾಪುರ ಚೌಲ್ಟ್ರಿ ಕಂಪ್ಲೀಟ್ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟು, ಈ ಕೋಲಾರ ಅವಿಭಾಜ್ಯ ಚಿಕ್ಕಬಳ್ಳಾಪುರ ಎರಡೂ ಏನಿತ್ತು ಆಗ ಇಲ್ಲಿ ನಮ್ಮ ಮಠ ಆಗ್ಬೋದು, ಜನಾಂಗ ಆಗ್ಬೋದು ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದರ ಫಲ ಅದೇ ಜಾಗದಲ್ಲೇ SJCT ಕಾಲೇಜನ್ನು ಕೂಡ ಅವರು ಪ್ರಾರಂಭ ಮಾಡಿ ನಂತರ ಅದನ್ನು ಕ್ಯಾಂಪಸ್ಗೆ ವರ್ಗಾವಣೆ ಮಾಡಿದ್ರು. ಇವತ್ತು ಅಲ್ಲಿನ ಒಕ್ಕಲಿಗರ ಸಂಘ ಯಾವ ರೀತಿ ಬೆಳೆದಿದೆ ಅಂದರೆ, ನಾನು ಒಬ್ಬ ಕಾರ್ಯದರ್ಶಿಯಾಗಿ ಮಾತನಾಡ್ತಾ ಇದ್ದೀನಿ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಂಡಂಥದ್ದು ಏನು ಅಂದರೆ, ಒಂದು ಕಲ್ಯಾಣ ಮಂಟಪ ಪೂಜ್ಯ ಶ್ರೀಗಳ ಆಶೀರ್ವಾದದಿಂದ ದೊಡ್ಡದಾಗಾಯಿತು. ಅದಾದಮೇಲೆ ಇವತ್ತು ಸುಮಾರು 500 ಜನ ಮಕ್ಕಳಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡುವಂಥದ್ದಕ್ಕೆ ಆ ಕಾಲದಲ್ಲೇ 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಿಲ್ಡಿಂಗ್ ಸ್ಥಾಪನೆ ಆಯಿತು. ಪೂಜ್ಯ ಗುರೂಜಿಗಳು ನಮ್ಮ ಮಂಗಳ ಸ್ವಾಮೀಜಿಯವರು, ವಿಮಲಾ ಸ್ವಾಮೀಜಿಯವರು ಬಂದು ಅದನ್ನು ಉದ್ಘಾಟನೆ ಮಾಡಿಕೊಟ್ರು. ಅದೇ ರೀತಿ ದೊಡ್ಡದಾಗಿ ಒಂದು ಲಾ ಕಾಲೇಜ್ ಕೂಡ ಆಯಿತು. ನಮ್ಮ ಈಗೇನು ಈಗ ಕೃಷ್ಣ ಬೈರೇಗೌಡರು ಇದ್ದಾರೆ, ಅವ್ರ ತಂದೆಯವರಾದಂಥ ಪೂಜ್ಯ ಸಿ ಬೈರೇಗೌಡರು ಅವರು ಮಿನಿಸ್ಟರ್ ಆಗಿದ್ದಂಥ ಕಾಲದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ 13 ಎಕರೆ ಜಾಗವನ್ನು ನಮಗೆ ಚಿಕ್ಕಬಳ್ಳಾಪುರ ಸಂಘಕ್ಕೆ ಏನು ಅವರು ಸಹಾಯಹಸ್ತವಾಗಿ ಮಾಡಿಕೊಟ್ಟಿದ್ರು. ಆ ಜಾಗದಲ್ಲಿ ಇವತ್ತು ಸುಮಾರು 300 ಜನ ವಿದ್ಯಾರ್ಥಿಗಳು ಓದುವಂಥ ಲಾ ಕಾಲೇಜನ್ನು ಸ್ಥಾಪನೆ ಮಾಡಿ ಇವತ್ತು ಪ್ರತಿ ವರ್ಷ ಅಲ್ಲಿ 150 ಜನ ಲಾ ಸ್ಟೂಡೆಂಟ್ಸು ಇವತ್ತು ಹೊರಗಡೆ ಬರ್ತಾ ಇದ್ದಾರೆ. ಅದು ಸಮುದಾಯ ಒಂದೇ ಅಂತಲ್ಲ, ಎಲ್ಲ ಸಮುದಾಯಗಳಿಗೂ ಅನುಕೂಲ ಆಗೋ ರೀತಿ ಆಗ್ತಾ ಇದೆ. ನಮ್ಮ ಮಠದಿಂದ ಆಗ್ಬೋದು, ಇದಾಗ್ಬೋದು, ಒಂದು ಯಾವುದೇ ರೀತಿಯಾದಂಥ ವಿದ್ಯಾಸಂಸ್ಥೆಗಳು ಪ್ರಾರಂಭ ಆಗಿಲ್ಲ. ಪೂಜ್ಯ ಗುರೂಜಿಗಳು ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ನಮ್ಮ ಇಲ್ಲೇನಾದರೂ ನಮ್ಮ ಮುಖಂಡರುಗಳಿಗೆ ಯಾರೇನು ಕಡಿಮೆ ಏನಿಲ್ಲ. ಇವತ್ತು ಸಂಘಟನೆಯಲ್ಲಿ ಎಲ್ಲ ಚತುರರಿದ್ದಾರೆ, ಆದರೆ ಎಲ್ಲೋ ಒಂದು ಕಡೆ ಅವ್ರನ್ನ ಒಗ್ಗಟ್ಟು ತರುವಂಥ ಪ್ರಯತ್ನ ಸಮರ್ಪಕ ಆಗಲಿಲ್ವೇನೋ ಅನ್ನೋಂಥ ಒಂದು ನೋವಿದೆ. ಈಗ ಆ ಪ್ರಯತ್ನ ನಡೀತಾ ಇದೆ. ಇದು ಬರೀ ಒಂದು ಜನಾಂಗಕ್ಕೆ ಸೀಮಿತ ಅಂತಂದ್ರೆ ಎಲ್ಲರಿಗೂ ಸಹಾಯಹಸ್ತ ಕೂಡ ಕೊಡ್ತಾ ಇದ್ದಾರೆ. ಇನ್ನೊಂದು ಬಟ್ ಪ್ರಮುಖವಾಗಿ ನಮಗೆ ಹೆಮ್ಮೆ ಏನು ಅಂದರೆ, ಚಿಕ್ಕಬಳ್ಳಾಪುರದಲ್ಲಿ ನಿಮಗೆ ನಾನು ನೇರ ಹೇಳ್ತಾ ಇದ್ದೀನಿ, ಮಠ ಇರೋದ್ರಿಂದ ನಮಗೆ ಬೆನ್ನೆಲುಬು, ಈ ದೇಶಕ್ಕೆ ರೈತ ಬೆನ್ನೆಲುಬು ಅಂತ ಏನು ಹೇಳ್ತಾ ಇದ್ದೀವಿ. ಮಠ ಇರೋದ್ರಿಂದ ರಾಜ್ಯ ಆಗ್ಬೋದು, ರಾಷ್ಟ್ರ ಆಗ್ಬೋದು, ನಮ್ಮ ತಾಲೂಕುಗಳು, ಜಿಲ್ಲೆಗಳಾಗ್ಬೋದು, ನಮ್ಮ ಜನಾಂಗಕ್ಕೆ ಬೆನ್ನೆಲುಬು. ತೆಲುಗಿನಲ್ಲಿ ಹೇಳಬೇಕು ಅಂದರೆ ಹೇಳ್ತಾರಲ್ಲ, మీరు ఏ తాలూకు అంటే మేము శ్రీ ఆదిచుంచనగిరి మఠ తాలూకు అంటే చాలు, బెదిరేట్ల పరిస్థితి ఉంది. అంటే మమ్మల్ని ఎవరైనా టచ్ చేయాలంటే 1000 దఫాలు యోచన చేయాల. అట్లా పరిస్థితి మన ఊర్లో ఉంది. ఆ పరిస్థితి మన చింతామణిలో రావాలంటే ఏమి ఇప్పొద్దు మీరంతా సంఘటన అయిండారు. మీరు ఈ పొద్దు స్వాములు చెప్పినట్ల సొంతం ఒక బిల్డింగ్ చేసుకునేదానికి, సైట్ జాగా చేసుకునేదానికి మా టౌన్ ప్లానింగ్లో సిఎస్ సైట్లు దండిగా ఉన్నాయి. దాంట్లో తక్కువ రేట్లోనే మేము తీసుకొనొచ్చు. దాన్ని ప్రయత్నం చేయండి. తర్వాత ಪೂಜ್ಯ ಸ್ವಾಮೀಜಿಗಳಲ್ಲಿ ನಾನು ತೆಲುಗಿನಲ್ಲಿ ಮಾತಾಡೋದಕ್ಕೆ ನಮಗೆ ಒಂದು ಸ್ವಲ್ಪ ಆಡು ಭಾಷೆ ಅನ್ನೋ ಕಾರಣಕ್ಕೆ ನಮ್ಮ ವಿದ್ಯಾಸಂಸ್ಥೆಗೆ ಏನು ಮನವಿ ಇಟ್ಟಿದ್ದಾರೆ, ತಾವು ಆಶೀರ್ವಾದ ಮಾಡಿದ್ರೆ ಯಾವುದಾದ್ರೂ ಒಂದು ಜಾಗದಲ್ಲಿ ಒಂದು 2 ಎಕರೆ ಜಾಗವನ್ನು ಏನಾದರೂ ಮಾಡಿ, ನಾವು ಕೂಡ ನಮ್ಮ ಎಲ್ಲ ಮುಖಂಡರು ಒಪ್ಪಿಗೆ ಕೊಟ್ಟರೆ ನಾನು ಕೂಡ ನನ್ನ ಕೈಲಾಗಿದ್ದು ಆ ಜಾಗ ಖರೀದಿ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ನಾನು ಕೂಡ ಹಣವನ್ನು ಕೊಡ್ತೀನಿ. ಎಲ್ಲರಾಕಿ ಒಂದು ಜಾಗ ಸ್ಥಾಪನೆ ಮಾಡೋಣ, ಒಂದು ಸಂಸ್ಥೆ ಮಾಡಿ ಗುರೂಜಿಗಳು ಅದಕ್ಕೆ ಉಳಿಕೆ ಏನು ಮಾಡಬೇಕು ಅದನ್ನು ಅವ್ರ ಮಾರ್ಗದರ್ಶನ ಕೊಟ್ಟು ದಯಮಾಡಿ ಚಿಂತಾಮಣಿಗೆ ಒಂದು ವಿದ್ಯಾಸಂಸ್ಥೆ ನೀವು ಮಾಡಿಕೊಡ್ಬೇಕು ಸ್ವಾಮೀಜಿ. ಯಾಕೆಂದರೆ ಇದು ನಮಗೆ ಕವಚ, ನಮ್ಮ ಒಕ್ಕಲಿಗ ಜನಾಂಗಕ್ಕೆ ನಮ್ಮ ಶ್ರೀಮಠ ಕವಚ. ಇವತ್ತು ಉದಾಹರಣೆಗೆ ಹೇಳಬೇಕು ಅಂದರೆ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಬೇಕಾದಂಥ ಒಂದು ಕರೆ ಮುಖ್ಯಮಂತ್ರಿ ಆಯಿತು. ಅದೇ ರೀತಿ ಸದಾನಂದ ಗೌಡ್ರು ಆಗಬೇಕಾದ್ರೂ ಒಂದು ಕರೆ ಮುಖ್ಯಮಂತ್ರಿ ಆಯಿತು. ಬಟ್ ಈಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ನಾನು ಮಾತಾಡಿದ್ರೆ ನನಗೆಲ್ಲಿ ಇನ್ಯಾರೋ ಹೊಡಿತಾರೋ ಅನ್ನೋ ಭಾವನೆಯಲ್ಲಿ ಎಲ್ಲ ಬಚ್ಚಿಟ್ಕೊಂಡು ಹೋಗ್ತಾ ಇದೀವಿ ಒಂದು ಕಡೆಯಿಂದ. ಆದರೆ ನಿನ್ನೆ ನಮಗೆ ಭಾಳ ಸಂತೋಷ ಆಗಿದ್ದ ವಿಷಯ ಏನು ಅಂದರೆ, ಪೂಜ್ಯ ನಮ್ಮ ಮಠದ ಶ್ರೀಮಠದ ನಿರ್ಮಲಾನಂದ ಮಹಾಸ್ವಾಮೀಜಿಗಳವರು ನೇರವಾಗಿ ಹೇಳಿದ್ರು, ಅಂದರೆ ಯಾರು ಶ್ರಮ ಪಟ್ಟಿದ್ದಾರೆ ಶ್ರಮ ಪಟ್ಟವ್ರಿಗೆ ಫಲ ಸಿಗಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ನಮ್ಮ ಇದಕ್ಕೆ ಒಂದು ಬಿಟ್ಕೊಡೋದು. ಯಾಕೆಂದರೆ ಮಾತು ಹಿಂದೆ ನಾವು ಯಾವುದೋ ಒಂದು ಕಾರಣಕ್ಕೆ ಮಾತು ತಪ್ಪಿದ್ದಾರೆ ಅಂತಂದಾಗ ಎಷ್ಟು ನಾವು ಪರಿತಪಿಸಿದ್ದೀವಿ ಎಲ್ಲ ಕಡೆ. ಅದೇ ರೀತಿ ಇವತ್ತು ಏನೊಂದು ಮಾತಾಗಿದೆ, ಆ ಮಾತಂತೆ ಅವ್ರಿಗೆ ಒಂದು ಅವಕಾಶವನ್ನು ಕೊಡಿ ಅನ್ನೋ ಮಾತು ಹೇಳಿದಾಗ ಇನ್ಯಾರೋ ಒಬ್ರೇನೋ ಅದಕ್ಕೆ ಕಾಮೆಂಟ್ಸ್ ಮಾಡಿದ್ದಾರೆ, ಅವ್ರು ಹೇಳಬಾರ್ದಾಗಿತ್ತು ರಾಜಕೀಯ ಅಂತ. ಯಾರು ರಾಜಕೀಯ ಮಾಡ್ತಾ ಇಲ್ಲ, ಎಲ್ಲಿ ರಾಜಕೀಯ ಇಲ್ಲ? ನಮ್ಮ ಉತ್ತರ ಪ್ರದೇಶದಲ್ಲಿ ಸ್ವಾಮೀಜಿಗಳೇ ಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ. ರಾಜಕೀಯ ಅಂತ ನಾವಲ್ಲ, ಸೇವೆ ಮಾಡಬೇಕು ಅನ್ನೋಂಥ ಭಾವನೆ ಇರಬೇಕು ಅನ್ನೋ ಕಾರಣಕ್ಕೆ ಅದಾಗಿ ಅದಕ್ಕೆ ನಾವು ಯಾರೇ ಆಗಲಿ ನಮ್ಮ ಮಠ ನಮಗೆ ಅಲ್ಲಿ ಸ್ಥಾನಮಾನವನ್ನು ಕೊಡ್ತಾ ಇದೆ. ಚಿಕ್ಕಬಳ್ಳಾಪುರ ಆಗ್ಬೋದು, ಜಿಲ್ಲೆಗಳಾಗ್ಬೋದು, ರಾಜ್ಯದಲ್ಲಾಗ್ಬೋದು, ಅದೇ ರೀತಿ ಚಿಂತಾಮಣಿಯಲ್ಲೂ ಕೂಡ. ಯಾಕೆಂದರೆ ಇಲ್ಲಿ ತುಂಬ ಶ್ರಮಜೀವಿಗಳಿದ್ದಾರೆ ಸ್ವಾಮೀಜಿ, ಎಲ್ಲ ವ್ಯವಸಾಯದಲ್ಲಾಗ್ಬೋದು, ಇದರಲ್ಲಾಗ್ಬೋದು. ನನಗೆ ಹೇಳಬೇಕು ಅಂದರೆ ಅದು ಅನ್ಯತಾ ಯಾರು ಭಾವಿಸೋಕೆ ಹೋಗ್ಬೇಡಿ, ಬಹುಶಃ ಚಿಂತಾಮಣಿ ಜಿಲ್ಲಾ ಕೇಂದ್ರ ಸ್ಥಾನಕ್ಕೆ ಪರ್ಫೆಕ್ಟ್ ಇದ್ದಂಥ ಜಾಗ ಹೇಳಬೇಕು ಅಂದರೆ.